ಕಚೇರಿ ಉಪಯೋಗಕ್ಕಾಗಿ ವಾಹನ ಖರೀದಿ ಮಾಡಿಕೊಂಡು ಈ ಮೂಲಕ ಸಂಸ್ಥೆಯ ಸಾಲದ ವಸೂಲಾತಿ ಅಥವಾ ಅಭಿವೃದ್ಧಿ ಕಾರ್ಯಗಳಿಗೆ ಈ ವಾಹನವನ್ನು ಉಪಯೋಗಿಸ್ತಾ ಇದ್ದೇವೆ. ಸಂಸ್ಥೆ ಈ ಕಳೆದ ಸಾಲಿನಲ್ಲಿ 21 ಕೋಟಿ ಡೆಪಾಸಿಟ್ ಅನ್ನು ಹೊಂದಿದ್ರು ಕೂಡ ಈಗ 26 ಕೋಟಿವರೆಗೆ ನಮ್ಮ ಡೆಪಾಸಿಟ್ ಇದೆ ಎಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸಂಸ್ಥೆಯ ಸದಸ್ಯರು ಕೂಡ ಈ ನಿಟ್ಟಿನಲ್ಲಿ ನಮ್ಮೊಂದಿಗೆ ಸಹಕಾರ ನೀಡಬೇಕು. ತೆಗೆದ ಸಾಲಗಳನ್ನು ಪ್ರಸ್ತಾವನೆಯಲ್ಲಿ ಪಾವತಿ ಮಾಡಬೇಕು. ಸಂಸ್ಥೆಯ ಬೆಳವಣಿಗೆಗೆ ತಮ್ಮದೇ ಆದ ಒಂದು ರೀತಿಯ ಕೊಡುಗೆ ನೀಡಬೇಕೆಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಈ ಸಂಸ್ಥೆ ಇನ್ನಷ್ಟು ಮುನ್ನುಗ್ಗಬೇಕು, ಮುಂದುವರಿಬೇಕೆಂದು ನಮ್ಮೆಲ್ಲರ ಆಸೆ. ದಿನಗಳಲ್ಲಿ ನಮ್ಮ ನಮ್ಮ ಈಗಾಗಲೇ ನಾನು ಹೇಳಿದ ಯಾವಾಗಲೂ ಹೇಳಿಕೊಂಡು ನಾನು ಪ್ರತಿಯೊಂದು ವರ್ಷದಲ್ಲಿ ಕೂಡ ಒಂದು ಹೊಸ ಶಾಖೆಯನ್ನು ತೆರೆಯಬೇಕು. ಅದರ ಮೂಲಕ ಉದ್ಯೋಗ ಕ್ರಾಂತಿಯನ್ನು ಮಾಡಬೇಕು. ಕನಿಷ್ಠ ಮೂರು ಮಂದಿಗೆ ಉದ್ಯೋಗ ಅವಕಾಶವನ್ನು ಕೊಡಬೇಕು ಹೇಳ್ಕೊಂಡು ಅದೇ ರೀತಿಯಲ್ಲಿ 3 ವರ್ಷದಲ್ಲಿ ನಾವು ಮೂರು ಶಾಖೆಯನ್ನು ಮಾಡಿದ್ದೇವೆ.
ದಿನಗಳಲ್ಲಿ ಇನ್ನೂ ಹೆಚ್ಚು ಶಾಖೆಗಳನ್ನು ಮಾಡಲಿಕ್ಕೆ ನಮ್ಮ ಉದ್ದೇಶವಿದೆ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಆಶೀರ್ವಾದ ನಮ್ಮೊಂದಿಗೆ ಇರಲಿ ಎಂದು ನಾನು. ಪಡುಬಿದ್ರೆ ಮತ್ತು ಕಿನ್ನಿಗೋಳಿಯಲ್ಲಿ ಮೂರು ಶಾಖೆಗಳನ್ನು ತೆರೆದಿದ್ದೇವೆ. ಉತ್ತಮವಾದ ಆಡಳಿತ ವರ್ಗ, ಉತ್ತಮವಾದ ಸಿಬ್ಬಂದಿ ವರ್ಗದಿಂದ ಈ ವರ್ಷ ಕಳೆದ ವರ್ಷದಲ್ಲಿ ಉತ್ತಮ ಸಾಧನೆಗೈದು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ವತಿಯಿಂದ ನೀಡಲ್ಪಡುವ ಸಾಧನ ಪ್ರಶಸ್ತಿಯನ್ನು ನಾವು ಪಡೆದುಕೊಂಡು ಹೇಳಲಿಕ್ಕೆ ನಾನು ಪಡೆದುಕೊಂಡಿದ್ದೇವೆ ಎಂದು ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಇದಕ್ಕೆ ನನ್ನ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಗೌರವ ಅಧ್ಯಕ್ಷರಾದ ಡಾಕ್ಟರ್ ರಾಜೀವ್ ಕುಮಾರ್ ಅವರನ್ನು ನಾನು ಅಭಿನಂದಿಸುತ್ತೇನೆ. ಇವರ ಮಾರ್ಗದರ್ಶನದಿಂದ ನಮ್ಮ ಸಂಸ್ಥೆ ಇನ್ನಷ್ಟು ಬೆಳೀಲಿಕ್ಕಿದೆ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಉತ್ತಮ ಸಾಧನೆಯನ್ನು ಮಾಡಲಿಕ್ಕಿದೆ.
ರಾಜ್ಯ ಗುಮಾಸ್ತೆಯಾದ ಲಾವಣ್ಯ ಅವರಿಂದ.